ಟಿ ಟ್ವೆಂಟಿ ಕ್ರಿಕೆಟ್ನ ಹೈಲೈಟ್ಸ್ ಸಾಮಾನ್ಯವಾಗಿ ಹನ್ನೆರಡರಿಂದ ಹದಿನೈದು ನಿಮಿಷದವರೆಗೂ ಇರುತ್ತೆ. ಆದರೆ ಮೂರು ಗಂಟೆಯ ಹೈಲೈಟ್ಸ್ ಅನ್ನ ನೀವು ಯಾವತ್ತಾದರೂ ನೋಡಿದ್ದೀರಾ? ನೋಡಲಿಲ್ಲ ಅಂದರೆ ಒಮ್ಮೆ ಮುಂಬೈ ಹಾಗೂ ಹೈದರಾಬಾದ್ ನಡುವಿನ ಮ್ಯಾಚನ್ನು ಫುಲ್ ಆಗಿ ನೋಡಿಬಿಡಿ. ಲೈವ್ ಆಗಿ ಮ್ಯಾಚ್ ನೋಡ್ತಾ ಇದ್ದವರಿಗೆ ಕೂಡ ಹೈಲೈಟ್ಸೋ ಲೈವೋ ಅನ್ನೋದೇ ಅರ್ಥ ಆಗ್ತಾ ಇರಲಿಲ್ಲ. ಹೌದು, ಹೈದರಾಬಾದ್ನಲ್ಲಿ ರನ್ ಮಳೆಯೇ ಸುರಿದು ಬಿಟ್ಟಿದೆ. ಕತ್ತಲಲ್ಲೂ ಕೂಡ ಸನ್ ಶೈನ್ ಆಗಿದೆ. ಸನ್ರೈಸರ್ಸ್ನ ರನ್ ರಾಕ್ಷಸರು ಅಕ್ಷರಶಃ ಆರ್ಭಟಿಸಿದ್ದಾರೆ. ಸನ್ ಸುನಾಮಿಗೆ ಕ್ರಿಕೆಟ್ ಇತಿಹಾಸದಲ್ಲಿ ಇಲ್ಲಿವರೆಗೆ ಯಾರು ಟಚ್ ಮಾಡದ ರೆಕಾರ್ಡ್ ಕೂಡ ಕೊಚ್ಚಿಕೊಂಡು ಹೋಗಿದೆ. ಪ್ರವಾಹ, ಇದು ಅಕ್ಷರಶಃ ರನ್ ಪ್ರವಾಹ. ಈ ಪ್ರವಾಹಕ್ಕೆ ಕೊಚ್ಚಿ ಹೋದ ರೆಕಾರ್ಡ್ಗಳೆಷ್ಟೋ ಗೊತ್ತಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ ಸಿ ಬಿಯ ರೆಕಾರ್ಡ್ ಒಡಿಸಾಗಿದೆ. ಇದೇ ಬೇಸರದ ಸಂಗತಿ. ಕ್ರಿಕೆಟ್ ಇತಿಹಾಸದಲ್ಲಿ ಇದೊಂದು ರೆಕಾರ್ಡನ್ನ ಯಾರಿಂದಲೂ ಮುರಿಯೋದಕ್ಕೆ ಸಾಧ್ಯವಿಲ್ಲ ಅಂತಿದ್ದ ರೆಕಾರ್ಡನ್ನ ಹೈದರಾಬಾದ್ ತಂಡದ ದಾಂಡಿಗರು ಫಿನಿಶ್ ಮಾಡಿದ್ದಾರೆ. ನಿಮಗೆಲ್ಲ ಕ್ರಿಸ್ ಗೇಲ್ ನೂರ ಎಪ್ಪತ್ತ ಐದು ರನ್ ಹೊಡೆದ ಆ ಇನ್ನಿಂಗ್ಸ್ ನೆನಪಿರಬಹುದು. ಅವತ್ತು ಕ್ರಿಕೆಟ್ ಇತಿಹಾಸದಲ್ಲಿ ಚರಿತ್ರೆ ಸೃಷ್ಟಿಯಾಗಿತ್ತು. ಒಂದ್ ಕಡೆ ಕ್ರಿಸ್ ಗೇಲ್ ರಣಾರ್ಭಟ, ಮತ್ತೊಂದು ಕಡೆ ಐಪಿಎಲ್ ಇತಿಹಾಸದಲ್ಲೇ ಹೈಯೆಸ್ಟ್ ಟೋಟಲ್ ಇಪ್ಪತ್ತು ಓವರ್ಗಳಲ್ಲಿ ಬರೋಬ್ಬರಿ ಇನ್ನೂರ ಅರವತ್ತ ಮೂರು ರನ್ಗಳು. ಇಲ್ಲಿವರೆಗೆ ಟಿ ಟ್ವೆಂಟಿ ಕ್ರಿಕೆಟ್ ಲೋಕದ ಹೈಯೆಸ್ಟ್ ಟಾರ್ಗೆಟ್ ಅನ್ನುವ ಖ್ಯಾತಿ ಆರ್ ಸಿ ಬಿ ತಂಡದ ಬಳಿ ಇತ್ತು. ಆದರೆ ಮುಂಬೈ ವಿರುದ್ಧದ ಪಂದ್ಯದಲ್ಲಿ ಹೈದರಾಬಾದ್ ತಂಡ ಈ ರೆಕಾರ್ಡ್ ಅನ್ನ ಧೂಳಿಪಟ ಮಾಡಿದೆ. ಹೌದು, ಸನ್ರೈಸರ್ಸ್ ಹೈದರಾಬಾದ್ ತಂಡದ ದಾಂಡಿಗರು ಮುಂಬೈ ಬೌಲರ್ಗಳನ್ನ ಅಕ್ಷರಶಃ ಅಟ್ಟಾಡಿಸಿ ಹೊಡೆದು ಬಿಟ್ಟಿದ್ದಾರೆ. ತಲೆಗೊಂದು ನೀಲಿ ಬಣ್ಣದ ಹೆಡ್ ಬ್ಯಾಂಡ್ ಅನ್ನ ಕಟ್ಟಿಕೊಂಡು ಬಂದ ಪಾಂಡ್ಯ ಬೌಲಿಂಗ್ ಯಾರಿಗೆ ಕೊಡೋದನ್ನೋದನ್ನೇ ಮರೆತು ಬಿಟ್ಟಿದ್ರು. ಒಂದ್ ಕಡೆ ಹೈದರಾಬಾದ್ ತಂಡದ ದಾಂಡಿಗರು ಆರ್ಭಟ ಮಾಡ್ತಾ ಇದ್ರು. ಪಾಂಡ್ಯ ಮಾತ್ರ ತನ್ನ ಬಳಿ ಇದ್ದ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಲೇ ಇಲ್ಲ. ಹೌದು, ಬುಮ್ರಾ ಸಾಮಾನ್ಯವಾಗಿ ಮೊದಲ ಓವರ್ ಬೌಲಿಂಗ್ ಮಾಡ್ತಾರೆ. ಈ ಮ್ಯಾಚ್ನಲ್ಲೂ ಮೊದಲ ಓವರ್ ಬೌಲಿಂಗ್ ಮಾಡಿದ್ರೆ ಅಥವಾ ಪವರ್ ಪ್ಲೇನಲ್ಲಿ ಬೌಲಿಂಗ್ ಮಾಡಿದ್ರೆ ಮ್ಯಾಚ್ನ ಚಿತ್ರಣವೇ ಬದಲಾಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಪಾಂಡ್ಯ ಮಾತ್ರ ಬುಮ್ರಾಗೆ ಆರಂಭದಲ್ಲೇ ಬೌಲಿಂಗ್ ಕೊಡ್ಲೇ ಇಲ್ಲ. ಇದು ಸನ್ರೈಸರ್ಸ್ಗೆ ತುಂಬಾನೇ ಸಹಕಾರಿಯಾಯಿತು. ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತ ಎಂಟು ರನ್ಗಳ ಬೃಹತ್ ಟಾರ್ಗೆಟ್ ನೀಡಿದ ಹೈದರಾಬಾದ್ ಚುಟುಕು ಕ್ರಿಕೆಟ್ನ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿತು. ಮುಂಬೈ ಇಂಡಿಯನ್ಸ್ನ ಬೌಲರ್ಗಳ ಮೇಲೆ ಸವಾರಿ ಮಾಡಿದ ಟ್ರಾವಿಸ್ ಹೆಡ್ ಭರ್ಜರಿಯಾಗಿ ಕೇವಲ ಇಪ್ಪತ್ತ ನಾಲ್ಕು ಬಾಲ್ಗಳಲ್ಲಿ ಮೂರು ಸಿಕ್ಸರ್ ಸಹಿತ ಒಂಬತ್ತು ಫೋರ್ ಬಾರಿಸಿ ಅರವತ್ತ ನಾಲ್ಕು ರನ್ ಸಿಡಿಸಿ ದಾಖಲೆ ಬರೆದರು. ಮಯಾಂಕ್ ವಿಕೆಟ್ ಆರಂಭದಲ್ಲೇ ಬಿತ್ತಾದರು. ಮತ್ತೊಂದು ತುದಿಯಲ್ಲಿ ಓಪನರ್ ಟ್ರಾವಿಸ್ ಹೆಡ್ಗೆ ಸಾಥ್ ನೀಡಿದ ಅಭಿಷೇಕ್ ಶರ್ಮಾ ಮೊದಲು ಕೇವಲ ಹದಿನಾರು ಬಾಲ್ನಲ್ಲಿ ಅರ್ಧಶತಕ ಸಿಡಿಸಿದ್ರು. ಬಳಿಕ ತಾನು ಆಡಿದ ಇಪ್ಪತ್ತ ಮೂರು ಬಾಲ್ನಲ್ಲಿ ಏಳು ಸಿಕ್ಸರ್, ಮೂರು ಫೋರ್ ಸಮೇತ ಅರವತ್ತ ಮೂರು ರನ್ ಚಚ್ಚಿದ್ರು. ಇನ್ನು ಏಡನ್ ಮಾರ್ಕ್ರಮ್ ಮತ್ತು ಹೆನ್ರಿಕ್ ಕ್ಲಾಸೆನ್ ಕೂಡ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಹೆನ್ರಿಕ್ ಕ್ಲಾಸೆನ್ ಅಂತೂ ರಾಕ್ಷಸ ರೂಪವನ್ನೇ ತಾಳಿಬಿಟ್ಟಿದ್ರು. ಕಳೆದ ಮ್ಯಾಚ್ನಲ್ಲಿ ನಿಲ್ಲಿಸಿದ್ದ ಆಟವನ್ನ ಈ ಮ್ಯಾಚ್ನಲ್ಲಿ ಕಂಟಿನ್ಯೂ ಮಾಡಿದ್ರು. ಕೇವಲ ಮೂವತ್ತ ನಾಲ್ಕು ಎಸೆತ ಎದುರಿಸಿದ ಕ್ಲಾಸೆನ್ ನಾಲ್ಕು ಫೋರ್, ಏಳು ಅಮೋಘವಾದ ಸಿಕ್ಸರ್ ಮೂಲಕ ಎಂಬತ್ತು ರನ್ ಬಾರಿಸಿದ್ರು. ಮ್ಯಾಕ್ರಮ್ ಕೂಡ ಇಪ್ಪತ್ತ ಎಂಟು ಎಸೆತದಲ್ಲಿ ಒಂದು ಸಿಕ್ಸ್, ಎರಡು ಫೋರ್ನಿಂದ ನಲವತ್ತೆರಡು ರನ್ಗಳನ್ನ ಕಲೆ ಹಾಕಿದ್ರು. ಹೀಗೆ ಇನ್ನೂರ ಎಪ್ಪತ್ತ ಎಂಟು ರನ್ಗಳ ಟಾರ್ಗೆಟ್ ನೀಡಿದ ಹೈದರಾಬಾದ್ಗೆ ಮುಂಬೈ ಕೂಡ ತಕ್ಕ ಉತ್ತರ ಕೊಡುತ್ತೆ. ರೋಹಿತ್, ಕಿಶನ್ ಆರಂಭದಲ್ಲೇ ತಮ್ಮ ರುದ್ರರೂಪ ತೋರಿಸಿದ್ರು. ತಿಲಕ್ ವರ್ಮಾ ಅಂತೂ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿಸಿದ್ರು. ಆದರೆ ಪಾಂಡ್ಯ ಮಾತ್ರ ಫಿನಿಶಿಂಗ್ ಟಚ್ ಕೊಡುವಲ್ಲಿ ಮತ್ತೊಮ್ಮೆ ವಿಫಲರಾದರು. ಅದೇನೇ ಇರಲಿ, ಹೈದರಾಬಾದ್ ತಂಡದ ಆರ್ಭಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.